ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ನಮೂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ತಾಲೂಕಿನ ಉಪ್ಪಿನಬೆಟಗೇರಿ ರೈತರು ಈಗ ಸದ್ಯಕ್ಕೆ ನಿರಾಳರಾಗಿದ್ದಾರೆ. ಅಂದ್ರೆ ಓಕೆ ಅನ್ನೋ ರೀತಿಯಲ್ಲಿ. ಸೊ ಪಹಣಿ ಏನು ಗೊಂದಲ ಇತ್ತಲ್ಲ, ಅದು ಸದ್ಯಕ್ಕೆ ಇತ್ಯರ್ಥ ಆಗಿದೆ. ಸಿಹಿ ಹಂಚಿ ರೈತರು ಸಂಭ್ರಮಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸರ್ವೆ ನಂಬರ್ ಬದಲಾವಣೆಯಲ್ಲಿ ಏನು ಗೊಂದಲ ಆಗಿತ್ತಲ್ಲ, ಅದು ಈಗ ಸದ್ಯಕ್ಕೆ ಇತ್ಯರ್ಥ ಆಗಿದೆ. ಸೊ ರೈತರು ಮತ್ತೆ ವಕ್ಫ್ ಅಧಿಕಾರಿಗಳನ್ನ ಕರೆಸಿ ತಹಶೀಲ್ದಾರ್ ಅವರಿಂದ ವಿಚಾರಣೆ ಆಗಿದೆ. ಅದಕ್ಕೆ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ, ಇತ್ಯರ್ಥ ಮಾಡಿದಾರಂತೆ. ಸೊ ತಹಶೀಲ್ದಾರ್ ನೇತೃತ್ವದಲ್ಲಿ ಈ ವಿಚಾರಣೆ ಆಯಿತು. ಸೊ ರೈತರು ಮತ್ತು ವಕ್ಫ್ ಅಧಿಕಾರಿಗಳನ್ನ ಕರೆಸಿ ವಿಚಾರಣೆಯನ್ನ ಮಾಡಿದ್ರು. ಸೊ ತಾಲೂಕು ದಂಡಾಧಿಕಾರಿಯೂ ಕೂಡ ಆಗಿದ್ದಾರೆ ತಹಶೀಲ್ದಾರ್ ಡಿ ಎಚ್ ಹೂಗಾರ್ ಅವರು. ಸೊ ಸರ್ವೆ ನಂಬರ್ ಬದಲಾವಣೆಯಲ್ಲಿ ಏನ ಗೊಂದಲ ಏನಿತ್ತಲ್ಲ, ಆ ಗೊಂದಲಕ್ಕೆ ಸರಿ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸರಿಯಾಗಿದೆ. ಹಂಗಾಗಿ ಇಲ್ಲಿರುವಂಥ ರೈತರು ಸಿಹಿ ಹಂಚಿದ್ದಾರೆ. ಪದೇ ಪದೇ ಹಿಂಗೆ ಮಾಡೋದು ಸರಿಯಲ್ಲ, ಸರಿ ಮಾಡೋದು ಅವರೇ, ತಪ್ಪು ಮಾಡೋದು ಅವರೇ, ಆಮೇಲೆ ಸರಿ ಮಾಡೋದು ಅವರೇ. ಯಾವಾಗ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಜೋರಾಯ್ತಲ್ಲ, ಈಗ ಅವರು ಇದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ.
ಇದು ವಕ್ಫ್ ಆದೇಶ, ವಕ್ಫ್ ಸದರಿ ಆಸ್ತಿ ವಕ್ಫ್ ಆಸ್ತಿಗೆ ಒಳಪಟ್ಟಿದೆ ಅಂತೇಳಿ ನಮ್ಮ ಹೊಲಕ್ಕೆಲ್ಲ ಕುಂತಿತ್ತು. ಅದನ್ನು ನಾಲ್ಕು ವರ್ಷದಿಂದ ಇಲ್ಲಿ ಮಟನೂ ಹೋರಾಡ್ತಾ ಬಂದಿದ್ನಿ, ಯಾವುದೇ ಒಂದು ಪ್ರಯೋಜನ ಸಿಕ್ಕಿರಲಿಲ್ಲ. ಒಂದು ಪತ್ರಿಕೆ ಮತ್ತು ನ್ಯೂಸ್ ಮುಖಾಂತರ ನಂದೊಂದು ಸುದ್ದಿಯನ್ನು ಹಬ್ಬಿಸ್ರಿ ಅಂತೇಳಿ ನಾವು ಮನವರಿಕೆ ಮಾಡಿಕೊಂಡಾಗ ಎಲ್ಲ ಮಾಧ್ಯಮದವರು ಮತ್ತು ಪತ್ರಿಕೆಯವರು ನಮ್ಮ ಒಂದು ನೋವನ್ನು ತಮ್ಮ ಪತ್ರಿಕೆಯಲ್ಲಿ ಅಥವಾ ನ್ಯೂಸ್ನಲ್ಲಿ ಅದನ್ನು ಬಿತ್ತರಿಸಿದ್ರಿ. ಅದ್ರ ಪ್ರಕಾರ ಇವತ್ತು ನಮ್ಮ ಹೋರಾಟಕ್ಕೆ ಒಂದು ನ್ಯಾಯ ಸಿಕ್ತು. ಏನಂತ ಸಿಕ್ತು? ನಿಮ್ಮದೇನು ಸದರ ಆಸ್ತಿಯು ಸದರ ವಕ್ಫ್ ಆಸ್ತಿಗೆ ಒಳಪಟ್ಟಿದೆ ಅಂತ ಕುಂತಿತ್ತು. ಆ ವಿಷಯವನ್ನು ಇವತ್ತು ತಹಸೀಲ್ದಾರ್ ಅವರು ಮೊನ್ನೆ ನಾವು ಧರಣಿ ಕುಂತಾಗ ನಿಮ್ದು ಏನನ್ನೋದು ಐದನೇ ತಾರೀಕಿಗೆ ನಾವು ಎಲ್ಲ ಕ್ಲಿಯರ್ ಮಾಡಿಕೊಡ್ತೇವೆ ಅಂದಿದ್ರು. ಅದ್ರ ಪ್ರಕಾರ ಇವತ್ತು ನಮ್ಮ ಎಲ್ಲ ರೈತರನ್ನ ಕರೆಸಿ ಆ ವಿಷಯವನ್ನು ಹೈರಿಂಗ್ ಮಾಡಿ ಇವತ್ತು ಅದನ್ನು ನಿಮ್ದು ಏನೇನು ಕರೆಕ್ಷನ್ ಆಗಿತ್ತಲ್ಲ ಆ ವಕ್ಫ್ ಆಫೀಸ್ನವ್ರನ್ನ ಕರೆಸಿ ಮತ್ತು ನಮ್ಮನ್ನು ಕರೆಸಿ ಅದ್ರ ರಿಲೇಟೆಡ್ ಏನು ಡಾಕ್ಯುಮೆಂಟ್ಸ್ ಅದ.
ತಹಸೀಲ್ದಾರ್ ಒಳಗೆ ವಕ್ಫ್ ಬೋರ್ಡ್ನವ್ರನ್ನ ಕರೆದಿದ್ರು ದಾಖಲೆ ತೊಂಬರಕ್ಕೆ. ನಮ್ಮಂತಿ ಏನೂ ದಾಖಲೆ ಇಲ್ಲ, ದಾಖಲೆ ಇಲ್ಲ. ಅವರು ವಕ್ಫ್ ಬೋರ್ಡ್ದವ್ರು ದಾಖಲೆ ಚೆಕ್ ಮಾಡಿರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ಈಗ ನಮ್ಮ ಏನು ಬ್ಲಾಕ್ ನಂಬರ್ ಅದಾವು, ಆ ಬ್ಲಾಕ್ ನಂಬರು ಆ ಬ್ಲಾಕ್ ನಂಬರಿಗೆ ಇಪ್ಪತ್ತೊಂಬತ್ತು.
ನಮ್ಮಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಒಂದು ಗೆಜೆಟ್ ಆಗಿತ್ತು, ಟೂ ತೌಸಂಡ್ ಟ್ವೆಂಟಿಯಲ್ಲಿ ಒಂದು ಹಾಗೂ ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದು ಗೆಜೆಟ್ ಆಗಿದೆ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಒಟ್ಟು ನೂರ ಹದಿಮೂರು ಆಸ್ತಿಗಳು ನಮ್ಮಲ್ಲಿ ಕಂಡು ಬಂದಿದ್ದವು. ಅದರಲ್ಲಿ ಇಪ್ಪತ್ತೆರಡು ಆಸ್ತಿಗಳಲ್ಲಿ ಕಾಲಮ್ ನಂಬರ್ ಒಂಬತ್ತು ಹಾಗೂ ಕಾಲಮ್ ನಂಬರ್ ಹನ್ನೊಂದರಲ್ಲಿ ವಕ್ಫ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.